ನಮಗೆ ಅಡಿಕೆ, ತೆಂಗಿನಕಾಯಿ, ಸೋಗೆ, ಅಡಿಕೆ ಮರ ತುಂಡು ಎಲ್ಲ ಅದರಲ್ಲಿ ಹಾಕಿ ತರಲಿಕ್ಕೆ ಆಗ್ತದೆ.
ಹ ಹ ಹ್ಮ್. ನಮಸ್ತೆ ವೀಕ್ಷಕರೇ, ಓಂಕಾರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ನಾನಿವತ್ತು ಬಂದಿರುವಂಥದ್ದು ಕಾಸರಗೋಡಿನ ಪೈಯೊಳಿಕೆ ಮಹಾಬಲ ಭಟ್ ಅವರ ಮನೆಗೆ ಬಂದಿರುವಂಥದ್ದು. ಮಹಾಬಲ ಭಟ್ ರವರ ಆ ಒಂದು ಅಡಿಕೆ ತೋಟ, ಅದರ ಮಧ್ಯದಲ್ಲಿ ಒಂದು ತೋಡು, ತೋಡಿನಿಂದ ಆಚೆ ಹೋದ್ರೆ ಒಂದು ಗುಡ್ಡ ಪ್ರದೇಶ, ಅವರ ಮನೆ ಮೇಲಿರುವಂಥದ್ದು. ತೋಟದಿಂದ ಯಾವುದಾದ್ರೂ ಅಡಿಕೆ, ಸೋಗೆ, ಇದು ಇನ್ನಿತರ ಸಾಮಗ್ರಿಗಳನ್ನು ತಕೊಂಡು ಹೋಗ್ಲಿಕ್ಕೆ ಒಂದು ರೋಪ್ ವೇ ಸಿಸ್ಟಮ್ ಅನ್ನು ಮಾಡಿದ ಮಾಡಿದ್ದಾರೆ ಅವರು. ಅವರ ಜೊತೆ ಮಾತಾಡುವ ಬನ್ನಿ. ನಮಸ್ತೆ.
ನಮಸ್ತೆ.
ಈ ಒಂದು ರೋಪ್ ವೇ ಸಿಸ್ಟಮ್ ಕೃಷಿಕರಿಗೆ ಹೇಗೆ ಉಪಯೋಗ ಆಗ್ತಾ ಇದೆ ಅಂತ?
ನಮಗೆ ಅಡಿಕೆ, ತೆಂಗಿನಕಾಯಿ, ಸೋಗೆ, ಅಡಿಕೆ ಮರ ತುಂಡು ಎಲ್ಲ ಅದರಲ್ಲಿ ಹಾಕಿ ತರಲಿಕ್ಕೆ ಆಗ್ತದೆ.
ಹ ಹ ಹ್ಮ್
ಮೇಲೆ ತಲೆಯಲ್ಲಿ ಹೊರುವುದಕ್ಕಿಂತ ಇದು ಸುಲಭ ಆಗ್ತದೆ. ಮತ್ತು ಮೇಲಿಂದ ನಮಗೆ ಗೊಬ್ಬರ, ಹಟ್ಟಿ ಗೊಬ್ಬರ ತೋಟಕ್ಕೆ ಕಳಿಸಲಿಕ್ಕೆ ಆಗ್ತದೆ ಇದರಲ್ಲಿ.
ಹ್ಮ್ ಹ್ಮ್ ಹ್ಮ್
ಮತ್ತು ಏನಾದ್ರು ವಸ್ತು ಇದ್ದರೆ ತೋಟಕ್ಕೆ ಕೊಂಡೋಗ್ಲಿಕ್ಕೆ ಇದ್ದರೆ, ಈಗ ಸೂಟು ಮಣ್ಣ, ಬೂದಿಯ ಎಲ್ಲ ಇದ್ದರೆ ಸಾಗಿಸಲಿಕ್ಕೆ ಆಗ್ತದೆ ಅಲ್ಲಿ.
ಹ್ಮ್ ಹ. ಇದು ಕೆಳಗಿರುವ ಒಂದು ಪ್ರದೇಶದಿಂದ ಎತ್ತರಕ್ಕೆ ಕೊಂಡು ಹೋಗುವಂತಹ ಒಂದು ಸಾಧನ.
ಹಾಂ, ಮೇ ಮೇಲೆಗೆ ಬರುವ ಸಾಧನೆ ಅದು.
ಹ. ಈಗ ನೀವು ಅಳವಡಿಕೆ ಮಾಡಿ ಎಷ್ಟು ವರ್ಷ ಆಯ್ತು?
ನಾವೀಗೊಂದು ಹನ್ನೊಂದು ಹನ್ನೆರಡು ವರ್ಷ ಆಯಿತು ಮಾಡಿ.
ಹ್ಮ್ ಹ್ಮ್. ಇದು ಯಾಕೆ ನಿಮಗೆ ಉಪಯೋಗ ಆಗ್ತದೆ ಅಂತೇಳಿ ಅನಿಸಿತು ಅಂತ?
ಹೇಳಿದ್ರೆ ಕೆಳಗಿಂದ ಮೇಲೆ ಬರಲಿಕ್ಕೆ ತಲೆಯಲ್ಲಿ ತರಲಿಕ್ಕೆ ಆಗುದಿಲ್ಲ, ಈಗ ಎಲ್ಲ ಆಯಾಸ ಆಗ್ತದೆ.
ಹಾ
ಅದಕ್ಕೆ ಬೇಕಾಗಿ ಒಂದು ಇದ್ದರೆ ಸುಲಭ ಆಗ್ತದೆ ಅಂತ.
ಹೌದು ಹೌದು. ಇದರಲ್ಲಿ ಉಪಯೋಗಿಸುವಂತಹ ಈಗ ಯಾವುದೆಲ್ಲ ಐಟಮ್ ಇದೆ ಅಂದ್ರೆ ಮೋಟ್ರು ಆ ತರದ ಸಿಸ್ಟಮ್ ಎಲ್ಲ?
ಅದೇ ಒಂದು ಮೋಟ್ರ್ ಉಂಟು, ಸಿಂಗ್ ಒಂದು ಸಿಂಗಲ್ ಫೇಸು, ಒಂದು ಎಚ್ ಪಿ ಮೋಟ್ರು.
ಎಷ್ಟು ಎಚ್ ಪಿದು ಮೋಟ್ರ್ ಇರುದು? ಹಾ ಹಾ
ಮತ್ತು ಅದಕ್ಕೊಂದು ಕರೆಂಟು ಕಳಿಸುವಂಥ ಸಪ್ಲೈಯರು, ಹೇಳಿ ನಮಗೆ ಅದು ಅಡ್ಜಸ್ಟ್ಮೆಂಟ್ ಮಾಡಲಿಕ್ಕೆ ಮೇಲೆ ಬರುವಾಗ.
ಹಾ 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 ಹಾ
ಮತ್ತು ಒಂದು ಬ್ರೇಕು, ಇದೊಂದು ಡ್ರಮ್ ಉಂಟು ಈ ರೋಪನ್ನು ಸುಂದಲಿಕ್ಕೆ.
ಹ್ಮ್ ಹ್ಮ್
ಸುಂದುವಾಗ ಬುಟ್ಟಿ ಮೇಲೆ ಬರ್ತದೆ.
ಹ್ಮ್
ಅದನ್ನು ಎಡೆಯಲ್ಲಿ ನಿಲ್ಲಿಸಬೇಕಾದ್ರೆ ಒಂದು ಬ್ರೇಕ್ ಅದಕ್ಕೆ, ಇಲ್ಲಿ ಒಂದು ಬ್ರೇಕ್ ಉಂಟು.
ಹಾ ಬ್ರೇಕ್ ಕೂಡ ಉಂಟು.
ಅದು ಈ ಬೈಕಿನ ಸಿಸ್ಟಮಿನ ಬ್ರೇಕ್ ಅದು.
ಹಾ ಇದು ನೀವು ಯಾರು ಮಾಡಿಕೊಟ್ಟದ, ನೀವೇ ಮಾಡಿದ್ದ, ಹೇಗೆ ಅಂತ ಇದರದ್ದು?
ಹೇಳಿ ನಾನು ಪುತ್ತೂರಿನಲ್ಲಿ ನೋಡಿದ್ದೇನೆ ಕೃಷಿ ಮೇಳದಲ್ಲಿ ಹೋಗಿರುವಾಗ.
ಹಾ ಹಾ
ಅದನ್ನು ನೋಡಿ ನನ್ನ ತಮ್ಮನ ಹತ್ರ ಮಾತಾಡುವಾಗ ಅವನು ಹೇಳಿದ, ಸಾಮಾನೆಲ್ಲ ನಾನು ತಂದು ಅದನ್ನು ಫಿಟ್ ಮಾಡಿ ಕೊಡ್ತೇನೆ ಅಂತ ಹೇಳಿ ಅವನು ಮಾಡಿದ್ದು.
ಹಾ. ಈಗ ಹೊಸದಾಗಿ ಯಾರಾದರೂ ಕೃಷಿಕರು ಬೇಕಂತ ಹೇಳಿದ್ರೆ ಹೇಗೆ ಮಾಡ್ಬೋದು ಅಂತ?
ಅದು ಎಂತ ಬೇಕಾದ್ರೆ ಅವನ ಹತ್ರ ಮಾತಾಡಿ ಮಾಡ್ಬೋದು, ಅವನ ನಂಬರ್ ಕೊಡ್ಬೋದು.
ಹಾ ಹಾ.
ಈ ಒಂದು ಸಾಧನದಿಂದ ಕೃಷಿಕರಿಗೆ ಹೇಗೆ ಉಪಯೋಗ ಆಗ್ಬೋದು ಅಂತ?
ಅದೇ ನಮಗೆ ಜನ ಬೇಕು ಸಾಗಿಸಲಿಕ್ಕೆ, ನಾಲ್ಕೈದು ಜನ ಬೇಕು.
ಹಾ.
ಈಗ ಅಡಿಕೆ ತೆಂಗಿನಕಾಯಿ ಎಲ್ಲ ಕೊಯ್ದರೆ ತರಲಿಕ್ಕೆ ಜನ ಬೇಕು. ಅದಕ್ಕೆ ಬೇಕಾಗಿ ಇದರಲ್ಲಿ ಆದರೆ ಹಾಕಿ ತರಲಿಕ್ಕೆ ಇಬ್ಬರಿದ್ದರೆ ಸಾಕು.
ಹ್ಮ್.
ಒಬ್ಬರು ಕೆಳಗೆ ತುಂಬಿಸಬೇಕು, ಮತ್ತೊಬ್ಬರು ಇಲ್ಲಿ ಅದನ್ನು ತರುವುದು ಖಾಲಿ ಮಾಡುವುದೆಲ್ಲ ಬೇಕು.
ಹ್ಮ್.
ಎರಡು ಜನ ಬೇಕು.
ಹೌದೌದು. ಈಗ ನಿಮಗೆ ಈ ರೋಪ್ ವೇ ಸಿಸ್ಟಮ್ ಅನ್ನು ಮಾಡ್ಲಿಕ್ಕೆ ಮುಂಚೆ ಹೇಗೆ ಹೊರ್ತಾ ಇದ್ದದೆಲ್ಲ?
ತಲೆಯಲ್ಲೇ ತಾಗಿ ಸಾಗಿಸಿಕೊಂಡಿದ್ದೆ.
ಹಾ.
ಈಗ ಕೂಲಿಯವರನ್ನು ಬರಲಿಕ್ಕೆ ಹೇಳುದು, ಅವರು ಎರಡು ಮೂರು ಜನ ಬರ್ತಾರೆ, ಬಂದು ತಲೆಯಲ್ಲಿ ತಂದು ಹಾಕಿ ಹೋಗ್ತಾರೆ.
ಹಾ. ಈಗ ಎಷ್ಟು ಲೇಬರ್ ಉಳಿತದೆ ನಿಮಗೆ?
ನಮಗೆ ಹೇಳಿದರೆ ಅವರಿಗೆ ಒಂದು ನಾಲ್ಕು ಐದು ಜನ ಬೇಕಾಗ್ತದೆ ತಲೆಯಲ್ಲಿ ತರಲಿಕ್ಕೆ.
ಹಾ. ಹಾ.
ಮತ್ತೆ ಅದನ್ನು ಈಗ ಇದರಲ್ಲಿ ಆದರೆ ಇಬ್ಬರೇ ನಾವೇ ಮಾಡುದು. ನಾವು ಸಂಜೆ ಮಾಡುದು, ಒಂದು ಆರು ಗಂಟೆ ನಂತರ ಮಾಡುದು, ಮನೆಯವರೇ ಸೇರಿಕೊಂಡು ಮಾಡುದು.
ಹ್ಮ್. ಮನೆಯವರೇ ಸೇರಿಕೊಂಡು. ಹ್ಮ್. ಜನದ ಅಗತ್ಯತೆ ಇಲ್ಲ.
ಜನ ಅಗತ್ಯ ಇಲ್ಲ. ಮುಂಚೆ ಆದ ಜನ ಬಂದೊಂಡಿದ್ದರು, ಈಗ ಕೂಲಿ ಕೆಲಸಕ್ಕೆ ಜನ ಬರುವುದಿಲ್ಲ.
ಹೌದು. ಹೌದು.
ಈಗ ಜನವು ಕಡಿಮೆ ಆಗಿದೆ ಅವರ ಸಂಖ್ಯೆ ನೋಡುವಾಗ.
ಹೌದು. ಈ ಮಿಷಿನರಿ ಉಪಯೋಗಿಸಿದ್ರೆ, ಈ ಒಂದು ತಂತ್ರಜ್ಞಾನವನ್ನು ಬಳಸಿದ್ರೆ ಕೆಳಗಿರುವ ತೋಟದಿಂದ ಮೇಲೆಗೆ ಮನೆಗೆ ಒಂದು ಅಡಿಕೆ ಅಥವಾ ಸೋಗೆ ಇನ್ನಿತರ ಸಾಮಗ್ರಿಗಳನ್ನು ತರಬೇಕಾದ್ರೆ ಇದು ಸುಲಭವಾದಂತಹ ಸಾಧನ ಇದೊಂದು. ಯಾವ ರೀತಿ ಇದನ್ನು ಉಪಯೋಗ ಮಾಡುವುದು ಅಂತೇಳಿ ಸರ್ ಅವರು ತೋರಿಸ್ತಾರೆ ನಮಗೆ. ಹಾ.
ಫಸ್ಟಿಗೆ ಲಾಕು ತೆಗಿಬೇಕು ಇಲ್ಲಿಂದ.
ಹಾ. ಈ ಸಿಸ್ಟಮ್ ಅನ್ನು ಕೃಷಿಕರು ಅಳವಡಿಕೆ ಮಾಡಬೇಕಾದ್ರೆ ಏನೆಲ್ಲ ಸಾಮಗ್ರಿಗಳು ಇದಕ್ಕೆ ಬೇಕಂತ?
ಇದು ಇದು ಪೈಪ್, ಅದಕ್ಕೊಂದು ಪಿಲ್ಲರ್ ಬೇಕು, ಪಿಲ್ಲರ್ ಬೇಕು.
ಹಾ, ಪಿಲ್ಲರ್.
ಮತ್ತೆ ಅದಕ್ಕೆ ರೋಪು ತರಲಿಕ್ಕೆ, ಅದರಲ್ಲಿ ಇದು ಬರಲಿ ಜಾಗ ನೋಡಿ ಎತ್ತರ ಮಾಡಿ ಅದು ಮಾಡಲಿಕ್ಕೆ.
ಹಾ. ಹಾ. ಆ ಜಾಗವನ್ನು ನೋಡಿಕೊಂಡು ಎತ್ತರಕ್ಕೆ. ಹಾ. ಈಗ ರೋಪು ಒಂದೇ ಬೇಕಾದ್ದಲ್ಲ?
ಮತ್ತೆ ಅದಕ್ಕೆ ರೋಪು ಒಂದೇ ತೋರದ್ದು.
ಹಾ. ಹಾ.
ಮತ್ತೆ ಇದು ಎಳೆಯುವಂಥ ರೋಡನ್ನು ತರುವಂಥ ರೋಪು, ಚಿಕ್ಕ ರೋಪು.
ಹಾ. ಹಾ, ರೋಪ್, ಚಿಕ್ಕ ರೋಪ್. ಹಾ. ಹಾ.
ಆ ರೋಪನ್ನು ಇದಕ್ಕೆ ಒಂದು ಡ್ರಮ್ ಉಂಟು ಇಲ್ಲಿ ಸುಂದಲಿಕ್ಕೆ, ಇದು ಸುಂದುತ್ತದೆ.
ಹಾ. ಹಾ. ಹ್ಮ್.
ಇದಕ್ಕೆ ಸುಂದಲಿಕ್ಕೆ ಒಂದು ಮೋಟ್ರು, ಸಿಂಗಲ್ ಮೋಟ್ರು ಒಂದು ಎಚ್ ಪಿ.
ಹ್ಮ್. ಹ್ಮ್. ಹ್ಮ್.
ಅದಕ್ಕೊಂದು ಕಂಟ್ರೋಲು, ಕರೆಂಟು ಕೊಟ್ಟು ಇದನ್ನು ಅಡ್ಜಸ್ಟ್ಮೆಂಟ್ ಮಾಡಲಿಕ್ಕೆ.
ಹ್ಮ್. ಹ್ಮ್.
ಸ್ಲೋ ಬೇಕಾದ್ರೆ ನಿಧಾನ ಬೇಕಾದ್ರೆ ನಿಧಾನ, ಫಾಸ್ಟ್ ಬೇಕಾದ್ರೆ ಫಾಸ್ಟು ಕೊಡಲಿಕ್ಕೆ.
ಹ್ಮ್.
ಮತ್ತು ಅದಕ್ಕೆ ಈ ಡ್ರಮ್ಮಿಗೊಂದು ಬ್ರೇಕ್ ಉಂಟು ಇಲ್ಲಿ.
ಹ್ಮ್. ರಿಪೇರಿಗೆ ಏನಾದ್ರೂ ಬಂದಿದಾ?
ರಿಪೇರಿಗೆ ತಕ್ಕ ಮಟ್ಟಿಗೆ ಬರುವುದಿಲ್ಲ, ಇದು ಬರುತ್ತಿದ್ದರೆ ಇದು ಮಾತ್ರ.
ಹಾ.
ಇದು ಕರೆಂಟ್ ಜಾಸ್ತಿ ಬಂದರೆ ಹೋಗುತ್ತೆ, ಕಂಟ್ರೋ ಕಟ್ ಮಾಡೋದು ಹೋಗ್ತದೆ, ಬೇರೆ ಏನು ಸಮಸ್ಯೆ ಬರಲಿಲ್ಲ.
ಹಾ, ಕಂಟ್ರೋಲ್ ಮಾಡುವಂಥದ್ದು. ಹಾ. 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 ಹಾ.
ಮತ್ತು ಅದಕ್ಕೆ ನಮಗೊಂದು ಆಯಿಲ್ ಒಂದು ಕೊಟ್ಟರೆ ಒಳ್ಳೆಯದು, ಮಣ್ಣು ಹಿಡಿಯುವುದಕ್ಕೆ ಆ ರೋಪಿಗೆ.
ಹಾ. ಆ ಗ್ರೀಸ್ ಎಲ್ಲ ರೋಪಿಗೆ. ಹಾ. ಹಾ. ಈಗ ನಿಮಗೆ ಕರೆಂಟ್ ಬಿಲ್ ಎಷ್ಟು ಬರ್ತದೆ?
ಕರೆಂಟ್ ಬಿಲ್ ಈಗೊಂದು ಆರುನೂರು ಚಿಲ್ಲರೆ ಬರ್ತದೆ ಮನೆಗೆಲ್ಲ ಆಗಿ.
ಹಾ, ಮನೆಗೆಲ್ಲ ಆಗಿ.
ಹಾಂ, ಮನೆಯಲ್ಲಿ ಈಗ ವಾಷಿಂಗ್ ಮಿಷನು ಇದೆಲ್ಲ ಬಾರಿ ಇದಕ್ಕೆ ಅಂತ ನೋಡಲಿಲ್ಲ.
ಇದಕ್ಕೆ ಅಂತ ಹೇಳಿ ಎಷ್ಟು ಹೋಗ್ತದೆ ಅಂತ ಗೊತ್ತುಂಟಾ? ನೋಡ್ಲಿಲ್ಲ. ಆ ದೊಡ್ಡ.
ಹೇಳಿ ನಮಗೊಂದು ಪ್ಲಗ್ಗಿನ ಇದು ಟಿ ವಿಗೆ ಈಗ ಇದಕ್ಕೆ ರೇಡಿಯೋಕ್ಕೆಲ್ಲ ನಾವು ಕೊಡುವಾಗ ಅದೇ ಟೈಪು ಬೇಕಾದ್ದು, ಜಾಸ್ತಿ ಏನು ಬೇಡ.
ಹಾ. ಹಾ. ಹಾ, ಸರಿ. ಹಾ, ಸರಿ ಸರಿ.
ನೋಡಿ, ಸುಲಭವಾಗಿ ಕೆಳಗಿಂದ ಮೇಲೆಗೆ ಅಡಿಕೆಯನ್ನು ತರಬಹುದು. ಯಾರೆಲ್ಲ ಕೃಷಿಕರು ನೋಡ್ತಾ ಇದ್ದಾರೆ ನೋಡ್ತಾ ಇದ್ದೀರಾ, ನಿಮಗೆಲ್ಲ ತುಂಬಾ ಉಪಯೋಗ ಇದೆ ಇದರಿಂದ. ಇದನ್ನು ಅತಿ ಏನು ಖರ್ಚಿಲ್ಲ, ಸುಲಭದಲ್ಲಿ ನಿಮಗೆ ಇದನ್ನು ನಿಮ್ಮ ಯೋಚನೆಗೆ ಬಿಟ್ಟಂತ ವಿಚಾರ ಅಳವಡಿಸಬಹುದು.
ಹಾ, ಇದೀಗ ಬಂತು.
ಹಾ
ಇದನ್ನು ಇದೀಗ ನಮಗೆ ಲೋಡ್ ಹಾಕಲಿಕ್ಕೆ ಅಡಿಕೆ ಮತ್ತೆ ಸೋಗೆ ಮತ್ತೆ ಅಡಿಕೆ ಮರ ತುಂಡು ಎಲ್ಲ ಇಟ್ಟು ಮೇಲೆ ಕೊಂಡೋಗ್ಲಿಕ್ಕೆ ಆಗ್ತದೆ.
ಹಾ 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 ಈಗ ಲೋಡ್ ಎಲ್ಲ ಇದ್ರೆ ರೋಪ್ ಕೆಳಗೆ ಬರ್ತದೆ ಅಲ್ಲಿ.
ಅದೀಗ ಮಾಡೊಂದು ಮಾಡಿದ್ದು, ಅದೀಗ ಎತ್ತ ಇದೆಲ್ಲ ಹೋಗಿದೆ, ಮಾಡೆಲ್ಲ ಹೋಗಿದೆ, ಅದಿನ್ನು ಸರಿಯಾಗಿ ಆಗ್ಬೇಕಷ್ಟೆಲ್ಲ ಹೋಗಿದೆ ಹಳ.
ಹಾ, ಮಾಡೆಲ್ಲ ಹೋಗಿದೆ. ಹಾ ಈಗ ಇದರಿಂದ ಎಷ್ಟು ಕೆಜಿ ತಗೊಂಡು ಹೋಗ್ಬೋದು?
ಇದರಲ್ಲಿ ಒಂದು ಮೂವತ್ತೈದರಿಂದ ನಲವತ್ತು ಕೆಜಿ ಕೊಂಡೋಗ್ಬೋದು. ಮತ್ತೆ ಅಲ್ಲಿ ನಮ್ಮಲ್ಲಿ ಎಲ್ಲ ಗುಡ್ಡೆ ಉಂಟು, ಅದನ್ನೆಲ್ಲ ನಾವು ಸರಿ ಮಾಡಲಿಲ್ಲ.
ಹಾ
ಸರಿ ಮಾಡಿ ಸ್ವಲ್ಪ ಜಾಸ್ತಿ ಕೊಂಡೋಗು.
ಎತ್ತರಕ್ಕೆ ಹಾಕಿದ್ರೆ, ದೊಡ್ಡ ರೋಪ್ ಮಾಡಿದ್ರೆ, ಒಂದು ಮೋಟ್ರು ದೊಡ್ಡ ದೊಡ್ಡ ಮೋಟ್ರ್ ಹಾಕಿದ್ರೆ ಕೂಡ ಜಾಸ್ತಿ ತಕೊಂಡು ಹೋಗುವ ಸಾಮರ್ಥ್ಯ
ಹಾ, ದೊಡ್ಡ ರೋಪು ಮಾಡಿ ಜಾಸ್ತಿ ಒಂದು ಕಿಣ್ ಹಾ ಹಾ ಜಾಸ್ತಿ ತಕೊಂಡು ಹೋಗು, ಕ್ವಿಂಟಾಲಿವರೆಗೆ ಕೊಂಡೋಗುವ ಸಾಮರ್ಥ್ಯ ಉಂಟು ಉಂಟು ಉಂಟು.
ಹಾ ಉಂಟಲ್ಲ. ಇಲ್ಲಿ ಕಾಣುವಂತ ಗೊಬ್ಬರ ಕೂಡ ಅದರಲ್ಲೇ ತಂದದ ಸರ್?
ಹ್ಮ್ ಹಾ, ಗೊಬ್ಬರ ಎಲ್ಲ ಅದಲ್ಲೇ ತಂದದ್ದು.
ಇಲ್ಲಿ ಕಾಣುವ ಗೊಬ್ಬರ ಹಾ ಹಾ ಅಲ್ಲಿಂದ ತಂದು ಇಲ್ಲಿ ರಾಶಿ ಹಾಕುದು, ಮತ್ತೆ ಇಲ್ಲಿಂದ ಹೊರುದು.
ಇಲ್ಲಿ ತಂದು ರಾಶಿ ಹಾಕುದು, ಇಲ್ಲಿಂದ ಮತ್ತೆ ನಾವೇ ಸಾಗಿಸುದು, ತಲೆಯಲ್ಲಿ ಕೊಂಡೋಗುದು, ಅಡಿಕೆ ಮರಕ್ಕೆಲ್ಲ ಹಾಕುದು ಕೊಂಡೋಗಿ.
ಹಾ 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 ಹಾ
ಅರವತ್ತು ನಮಗೆ ಇಲ್ಲಿಗೆ ಬೇಕಾದ್ದು ಮೀಟರ್ ಮೀಟರ್ ಹಾಂ ಅರವತ್ತು ಮೀಟ್ರ್ ಬೇಕು.
ಅರವತ್ತು ಫೀಟ್ ಏನ್ ಮೀಟರ್, ಅರವತ್ತು ಮೀಟರ್ ಬೇಕಾ? ಹಾ
ಆ ಒಂದು ಎಪ್ಪತ್ತು ಮೀಟ್ರು ಅದಕ್ಕೆ ನಾವು ಎಳೆಯುವಂಥದ್ದು ತಂದಿದ್ದೇವೆ, ಸ್ವಲ್ಪ ಜಾಸ್ತಿ ಅಲ್ಲಿ ಇಟ್ಟದ್ದು, ನಮಗೆ ಸುಂದಿ ಬೇಕಾಗುತ್ತಲ್ಲ.
ಹಾ ಹೌದೌದು ಹೌದು. ಎತ್ತರಕ್ಕೆ ಹಾಕಿದ್ರೆ
ಎತ್ತರಕ್ಕೆ ಹಾಕಿದರೆ ಮಾಡ್ಬೋದು, ಆದರೆ ಇಲ್ಲಿ ನಮಗೆ ಅದು ಎತ್ತರ ಮಾಡಬೇಕಾಗುತ್ತೆ.
ಎತ್ತರ ಮಾಡ್ಬೇಕಾಗ್ತದೆ.
ಈಗ ಇದು ಮುಟ್ಟುದು, ಈ ಬುಟ್ಟಿ ಮುಟ್ಟುದು
ಹೌದೌದು. ಇಲ್ಲದ್ರೆ ಆ ಕೊಕ್ಕೆ ಸಿಕ್ಕಿಸುವಂತದ್ದು ಸ್ವಲ್ಪ ಉದ್ದ ಮಾಡ್ಬೇಕಾಗ್ತದೆ.
ಕೊಕ್ಕೆ, ಅದನ್ನು ಸ್ವಲ್ಪ ಉದ್ದ ಮಾಡಿದರೆ ಅದೀತು.
ಹೌದು.
ನಮಗೆ ಇಲ್ಲಿ ಸ್ಟ್ಯಾಂಡ್ ಎತ್ತರ ಇದ್ದರೆ ಎತ್ತರ ಮಾಡ್ಬೋದು.
ಹಾ ಓಕೆ ಓಕೆ.
ಇಲ್ಲಿ ಒಂದು ಎರಡು ಗುಡ್ಡೆ ಉಂಟು ಸ್ವಲ್ಪ, ಅದನ್ನು ಕಡಿದರೆ ಲೋಡು ಜಾಸ್ತಿ ಎಳಿಬೋದು.
ಹಾ ಹಾ ಹೌದು. ಎತ್ತರ ತಾಗುವಂತ ಜಾಗ ಒಂದು ಸ್ವಲ್ಪ ಲೆವ ಲೆವೆಲ್ ಮಾಡಿದರೆ.
ಹಾಂ, ಅದು ತಾಗುತ್ತದೆ ಲೆವೆಲ್ ಮಾಡಿದರೆ.
ಹಾ
ನಾವೀಗ ಸುಲಭಕ್ಕೆ ಬೇಕಾಗಿ ಇಲ್ಲಿ ದಾರಿಯಲ್ಲಿ ಮಾಡಿದ್ದು, ನೀವು ಬೇರೆ ಕಡೆ ಮಾಡಿ ಎಲ್ಲ ಮೇಲೆ ಕರೆಂಟ್ ವೈರ್ ಉಂಟು,
ಹೌದು ಹೌದು ಹೌದೌದು. ಓಕೆ.
ಅದಕ್ಕೆ ಬೇಕಾಗಿ ಹಾಗೆಲ್ಲ ಮಾಡಿದ್ದು.
ನಮ್ಮ ಈ ಭಾಗದಲ್ಲಿ ಎತ್ತರ ಗುಡ್ಡ ಪ್ರದೇಶ ಇರುವಂತಹ ಜಾಗ, ಕೆಳಗೆ ತೋಟ, ಎತ್ತರಕ್ಕೆ ಮನೆ ಇರುವಂತದ್ದು, ಗುಡ್ಡದ ಮೇಲೆ ಮನೆ ಇರುವಂತದ್ದು, ಅಂತವರಿಗೆ ತುಂಬಾ ಇದರಿಂದ ಉಪಯೋಗ ಉಂಟು.
ಕೆಳಗೆ ಬೇಕಿದ್ದರೆ ಬೇರೆ ಹಗ್ಗ ಕಟ್ಟಬೇಕು ಸಾಕಲ್ಲ. ಇಲ್ಲಿ
ನಾವು ಇಲ್ಲಿಗೆ ಬಂದ ಮೇಲೆ ಗೊತ್ತಾಯ್ತು ನಮಗೆ ಇಷ್ಟೆಲ್ಲ ಉಪಯೋಗ ಇದರಿಂದ ಉಂಟು ಅಂತ. ತುಂಬಾ ದಿನಕ್ಕೆ ಒಂದು ಎರಡು ಲೇಬರ್ ಕೆಲಸ ಆಗ್ತದೆ ಇದರಿಂದ.
ಉಂಟು, ದನ ಉಂಟು, ದನ ಉಂಟು.
ಒಂದು ಲೇಬರ್ ಇಲ್ಲದ್ರೆ ಹೊರಲಿಕ್ಕೇನೆ ಒಬ್ಬರಿಗೆ ಕೆಲಸ ಉಂಟು, ಇದು ಸುಲ್ ತುಂಬ ಸುಲಭ ಆಗ್ತದೆ ಹೀಗೆ ಅಂತ ಹೇಳಿದರು ಅವರು. ಈ ಗ್ಯಾಸ್ ಅಂಡೆ ತಕೊಂಡು ಹೋಗುವಂಥದ್ದು ಇದನ್ನೆಲ್ಲ ಇದರಿಂದ ತಕೊಂಡು ಹೋಗ್ಲಿಕ್ಕೆ ಆಗ್ತದೆ. ಅವರಿಗೆ ರೋಡ್ ಇಲ್ಲ, ಈ ಮನೆಗೆ ಇವರಿಗೆ ರೋಡ್ ಇಲ್ಲ. ಈ ಒಂದು ಚಿಕ್ಕ ತೋಡನ್ನು ದಾಟಿ ಆಚೆ ಹೋಗ್ಬೇಕು. ಇವರು ಗ್ಯಾಸ್ ಅಂಡೆ ತರೋದಿದ್ರು ಕೂಡ ಇದರಲ್ಲಿ ಇಲ್ಲಿಯ ತನಕ ಹೊತ್ತುಕೊಂಡು ಬಂದು ಮತ್ತೆ ಇದಕ್ಕೆ ಹಾಕಿ ಅವರ ಮನೆಗೆ ತಕೊಂಡು ಹೋಗುವಂಥದ್ದು. ಇದು ಇದರಿಂದ ಅವರಿಗೆ ಉಪಯೋಗ ಆಗ್ತಾ ಉಂಟು. ನೋಡಿ, ಹೊರಟೋಯ್ತು. ಇಷ್ಟು ಹೊತ್ತು ಕೃಷಿಕರಿಗೆ ಉಪಯೋಗ ಆಗುವಂತಹ ಒಂದು ರೋಪ್ ವೇ ಸಿಸ್ಟಮ್ ಅನ್ನು ನಮಗೆ ಕೃಷಿಕರಿಗೆ ಒಂದು ಪರಿಚಯ ಮಾಡಿಕೊಟ್ಟಿದ್ದೀರಿ ಸರ್. ಸರ್, ನಿಮಗೆ ಧನ್ಯವಾದಗಳು.
ನಮಸ್ತೆ.
ಈ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ತಿಳಿಸುತ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಶ್ರೀರಾಮ್.